ಬಂಗ್ಲೆಗುಡ್ಡದಲ್ಲಿ SIT mega operation ನಡೆಸಿದೆ. ದಟ್ಟಾರಣ್ಯದಲ್ಲಿ ಬುರುಡೆ ರಹಸ್ಯವನ್ನ SIT ಈಗ ಬೆನ್ನತ್ತಿದೆ. ಕೆಲ ವಸ್ತುಗಳನ್ನ ವಾಪಸ್ ತೆಗೆದುಕೊಂಡು ಹೋಗಿದ್ದಾರೆ ಕಾರ್ಮಿಕರು. ಪೈಪ್, ಪ್ಲಾಸ್ಟಿಕ್ ಸೇರಿ ವಿವಿಧ ವಸ್ತುಗಳು ವಾಪಸ್ ಹೋಗಿದೆ. ಬಂಗ್ಲೆಗುಡ್ಡದ ಮೇಲ್ಭಾಗದಲ್ಲಿ SIT ಶೋಧವನ್ನ ನಡೆಸ್ತಾ ಇರೋದು ಆ 13 ಎಕರೆ ಪ್ರದೇಶದಲ್ಲಿ. 3 ತಂಡಗಳಾಗಿ ಇಡೀ ಬಂಗ್ಲೆಗುಡ್ಡದಲ್ಲಿ ಶೋಧ ನಡೆಸ್ತಾ ಇರೋದು SIT. ಕೆಲ ವಸ್ತುಗಳನ್ನ ತಗೊಂಬಂದಿದ್ರು, ಪೈಪ್ ಆಗಿರ್ಬೋದು, ಪ್ಲಾಸ್ಟಿಕ್ ಆಗಿರ್ಬೋದು, ಉಪ್ಪು ಆಗಿರ್ಬೋದು, ಬ್ಯಾಗ್ಸ್ ಆಗಿರ್ಬೋದು, ಅವುಗಳನ್ನ ವಾಪಸ್ ತಗೊಂಡು ಹೋಗಿದ್ದಾರೆ. ಬಂಗ್ಲೆಗುಡ್ಡದಲ್ಲಿ ಮತ್ತೆ SIT ಕಾರ್ಯಾಚರಣೆ ಮುಂದುವರೆದಿದೆ. ಊಟದ ವಿರಾಮದ ಬಳಿಕ SIT team ಶೋಧವನ್ನ ನಡೆಸ್ತಾ ಇದೆ. ದಟ್ಟಾರಣ್ಯದಲ್ಲಿ ತನಿಖಾಧಿಕಾರಿಗಳಿಂದ ನಿರಂತರ ಕಾರ್ಯಾಚರಣೆ. ಏನ್ ಸಿಗಬಹುದು ಈ ಕುತೂಹಲ ಹೆಚ್ಚಾಗ್ತಾ ಇದೆ. ಇವರೆಲ್ಲ ಹೇಳಿದ ಹಾಗೆ ರಾಶಿ ರಾಶಿ ಹೆಣಗಳ ಅಸ್ಥಿ ಪಂಜರ, ರಾಶಿ ರಾಶಿ ಮೂಳೆಗಳು, ಇವೆಲ್ಲವೂ ಕೂಡ ಅಲ್ಲಿ ಸಿಗುತ್ತಾ ಇಲ್ವಾ? ಇವೆಲ್ಲವನ್ನು ಕೂಡ ನಾವು ಕಾದ್ ನೋಡಬೇಕಾಗಿದೆ. ಬೆಳಗ್ಗೆ ಸಿಕ್ಕ ಅಪ್ಡೇಟ್ ಪ್ರಕಾರ ಕೆಲವು ಕಡೆ ಮೂಳೆಗಳು ಸಿಕ್ಕಿದೆ ಎನ್ನುವಂತಹ ವಿಚಾರವೂ ಕೂಡ ಗೊತ್ತಾಗ್ತಾ ಇದೆ. ಸದ್ಯ ಊಟದ ವಿರಾಮದ ಬಳಿಕ ಮತ್ತೆ ಕಾರ್ಯಾಚರಣೆ ಮುಂದುವರೆದಿದೆ. ಇನ್ನ ಮೂಳೆ ಸಿಕ್ಕಂತಹ ಜಾಗದ ಮಣ್ಣಿನ ಸಂಗ್ರಹ ಕೂಡ ಆಗಿದೆ. ಅದನ್ನ FSLಗೆ ಕಳಿಸುವಂತಹ ಕೆಲಸ ಈಗ ಈ ಟೀಮ್ನಿಂದ ಆಗುತ್ತೆ. ಅಲ್ಲಿ ಯಾರ್ಯಾರಿದ್ದಾರೆ ಅಂತಂದ್ರೆ ವಿಶೇಷ ತನಿಖಾ ತಂಡದ ಅಧಿಕಾರಿಗಳಿದ್ದಾರೆ, ಸುಕೋ ಟೀಮ್ ಇದೆ, FSL ಟೀಮ್ನವರಿದ್ದಾರೆ, ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಕಾರ್ಮಿಕರಿದ್ದಾರೆ, ಗ್ರಾಮ ಪಂಚಾಯತಿ ಸಿಬ್ಬಂದಿ, ಅವರೆಲ್ಲರೂ ಕೂಡ ಈಗ ಅಲ್ಲಿದ್ದಾರೆ. ಸೊ ಈಗ ಇವರೆಲ್ಲರ ಸಮ್ಮುಖದಲ್ಲಿ ಅಲ್ಲಿ ನಿರಂತರವಾಗಿ ಕಾರ್ಯಾಚರಣೆ ನಡೀತಾ ಇದೆ. ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ದಿನೇಶ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಬಂಗ್ಲೆಗುಡ್ಡದಿಂದ. ದಿನೇಶ್, ಏನ್ ಅಪ್ಡೇಟ್ಸ್ ಕೊಡ್ತೀರಿ? ಏನ್ ನಡೀತಾ ಇದೆ ಅಲ್ಲಿ?
ಹೌದು ಶ್ರೀಪಾದ್ ಪಾಟೀಲ್, ಏನು ನೇತ್ರಾವತಿ ನದಿ ಸಮೀಪದ ಬಂಗ್ಲಗುಡ್ಡ ಕಾಡು ಮತ್ತೆ ಸುದ್ದಿಯಲ್ಲಿದೆ. ಈ ಹಿಂದೆ ಬಹಳಷ್ಟು ಸುದ್ದಿಯಾಗಿತ್ತು, ಆ ಬಳಿಕ ಒಂದಷ್ಟು ವಿಚಾರಣೆ ಆಗಿತ್ತು. ಈಗ ಮತ್ತೆ ಇಲ್ಲಿ ಶೋಧ ಕಾರ್ಯ ನಡೀತಾ ಇರುವಂತದ್ದು ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು. ಮೇಲ್ಭಾಗದ ಕಾಡಿನ ಮೇಲ್ಭಾಗದಲ್ಲಿ ಸದ್ಯ ಶೋಧ ಕಾರ್ಯ ಮತ್ತೆ ಮುಂದುವರೆದಿರುವಂತದ್ದು. ಅಂದ್ರೆ ಒಂದಷ್ಟು ಹೊತ್ತುಗಳ ಕಾಲ SIT ಅಧಿಕಾರಿಗಳು ಸೇರಿದಂತೆ ಇದರಲ್ಲಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇನಿದ್ದಾರೆ ಅವರು ಊಟಕ್ಕೆ ಅಂತ ತೆರಳಿದ್ರು. ಸದ್ಯ ಊಟ ಮುಗಿಸಿಕೊಂಡು ಮತ್ತೆ ಕಾಡಿನ ಒಳಭಾಗಕ್ಕೆ ತೆರಳಿರುವಂತದ್ದು. ಪ್ರಮುಖವಾಗಿ SITಯ ತನಿಖಾಧಿಕಾರಿಯಾದಂತಹ ಜಿತೇಂದ್ರ ದಯಾಮ್ ಅವರು ಇದ್ದಾರೆ, ಜೊತೆಗೆ SP Simon ಅವರು ಕೂಡ ತೆರಳಿದ್ದಾರೆ. ಜೊತೆಗೆ ಒಂದಷ್ಟು SIT ಅಧಿಕಾರಿಗಳಾಗಿರ್ಬೋದು, ಸೋಕೋ ಟೀಮ್ನವರಾಗಿರ್ಬೋದು, ಅರಣ್ಯ ಇಲಾಖೆಯವರು ಆಗಿರ್ಬೋದು, ಎಲ್ಲರೂ ಕೂಡ ಊಟದ ವಿರಾಮವನ್ನ ಮುಗಿಸಿಕೊಂಡು ಮತ್ತೆ ಕಾಡಿನ ಮಧ್ಯಭಾಗಕ್ಕೆ ತೆರಳಿರುವಂತದ್ದು. ಪ್ರಮುಖವಾಗಿ ಯಾವತ್ತು ಮೂರು ತಂಡಗಳಾಗಿ ಮಾಡಿಕೊಂಡು ಇಲ್ಲಿ ಶೋಧ ಕಾರ್ಯ ನಡೀತಾ ಇರುವಂತದ್ದು. ಅಂದ್ರೆ ಈ ಹಿಂದೆ ಚಿನ್ನಯ್ಯ ಇದ್ದಾಗ ಸಂದರ್ಭದಲ್ಲಿ ಒಂದು ಟೀಮ್ನಲ್ಲಿ ಆ ಶೋಧ ಕಾರ್ಯ ಉತ್ಖನನ ಈ ರೀತಿಯಾಗಿ ಮಾಡ್ತಾ ಇದ್ರು. ಆದ್ರೆ ಯಾವತ್ತು ಮೂರು ಟೀಮ್ಗಳಾಗಿ ಮಾಡಿಕೊಂಡು ಮೂರು ಟೀಮ್ಗಳಾಗಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಶೋಧ ಶೋಧ ಕಾರ್ಯ ಅನ್ನುವಂಥದ್ದು ಈಗ ಮತ್ತೆ ಮುಂದುವರೆದಿರುವಂತದ್ದು. ಒಂದಷ್ಟು ಮಳೆ ಅಡ್ಡಿ ಇದೆ, ಅಂದ್ರೆ ಬಿಟ್ಟು ಬಿಟ್ಟು dharmasthala ಭಾಗದಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ. ಹೀಗಾಗಿ ಒಂದಷ್ಟು ಶೋಧ ಕಾರ್ಯಕ್ಕೆ ಅಡ್ಡಿ ಆಗ್ತಾ ಇದೆ. ಆದ್ರೆ ಮಳೆಯನ್ನು ಕೂಡ ಲೆಕ್ಕಿಸದೆ SIT ಅಧಿಕಾರಿಗಳು ಶೋಧ ಕಾರ್ಯವನ್ನ ಮುಂದುವರಿಸಿರುವಂತದ್ದು. ಒಂದು ಮಾಹಿತಿಯ ಪ್ರಕಾರವಾಗಿ ಒಂದಷ್ಟು ಮೂಳೆಗಳು ಪತ್ತೆ ಆಗಿದೆ ಅನ್ನುವಂತ ಮಾಹಿತಿ ಕೂಡ ಸಿಗ್ತಾ ಇದೆ. ಮೂಳೆಗಳು ಸಿಕ್ಕಂತ ಜಾಗದಿಂದ ಮಣ್ಣನ್ನು ಕೂಡ ಪರೀಕ್ಷೆಗಾಗಿ SIT ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಈಗಾಗಲೇ ಅದನ್ನ ತೆಗೆದುಕೊಂಡು ಪರೀಕ್ಷೆಗಾಗಿ ಅದನ್ನ ತೆಗೆದುಕೊಂಡಿದ್ದಾರೆ. ಜೊತೆಗೆ ಅಲ್ಲಿ ಸಿಕ್ಕಂತ ಮೂಳೆಗಳೇನಿದೆ ಅದನ್ನು ಕೂಡ ಸುರಕ್ಷಿತವಾಗಿ ಸಂಗ್ರಹಿಸಿ ಇಟ್ಟಿದ್ದಾರೆ. ಆ ಬಳಿಕ ಏನು ಈ ಸಂಜೆಯ ವೇಳೆಗೆ ಅದನ್ನು ಈ ಭಾಗಕ್ಕೆ ತರುವಂತ ಸಾಧ್ಯತೆ ಕೂಡ ಇದೆ. ಮತ್ತು ಒಂದಷ್ಟು ಹೆಚ್ಚಿನ ವಸ್ತುಗಳನ್ನ ಮೇಲ್ಭಾಗಕ್ಕೆ ತೆಗೆದುಕೊಂಡು ಹೋಗಿದ್ರು. ಅಂದ್ರೆ ಪ್ಲಾಸ್ಟಿಕ್ ಪೈಪ್ ಆಗಿರ್ಬೋದು, ಒಂದಷ್ಟು ಪ್ಲಾಸ್ಟಿಕ್ ವಸ್ತುಗಳು, ಉಪ್ಪು, ಅದರಲ್ಲಿ ಕೆಲವೊಂದಿಷ್ಟು ವಸ್ತುಗಳನ್ನು ಈಗಾಗಲೇ ತಂದು ಪೊಲೀಸ್ ವಾಹನಕ್ಕೂ ಕೂಡ ತುಂಬಿಸಿರುವಂತದ್ದು. ಸದ್ಯ ಮತ್ತೆ SIT ಅಧಿಕಾರಿಗಳು ಕಾಡಿನ ಒಳಭಾಗಕ್ಕೆ ತೆರಳಿರುವಂತದ್ದು. ಅಲ್ಲಿ ಶೋಧ ಕಾರ್ಯ ಕೂಡ ಮಾಡ್ತಾ ಇದ್ದಾರೆ. ಬಹಳಷ್ಟು ಸುದ್ದಿ ಆಗಿತ್ತು ಈ ಒಂದು ಬಂಗ್ಲಾಗುಡ್ಡ ಕಾಡು ಅನ್ನುವಂಥದ್ದು ಈ ಹಿಂದೆ. ಅಂದ್ರೆ ಈ ಹಿಂದೆ ಚಿನ್ನ ಇದ್ದಂತ ಸಂದರ್ಭದಲ್ಲಿ ಇಲ್ಲಿ ಹಲವು ದಿನಗಳವರೆಗೂ ಕೂಡ ಶೋಧ ಕಾರ್ಯ, ಉತ್ಖನನ ಈ ರೀತಿಯಂತ ಪ್ರೊಸೆಸ್ ನಡೀತಾ ಇತ್ತು. ಆ ಬಳಿಕ ಆತನನ್ನ ವಿಚಾರಣೆ ಮಾಡಿ ಆತನನ್ನ ಈಗಾಗಲೇ ಜೈಲಿಗೂ ಕೂಡ ಕಳುಹಿಸಿದ್ದಾರೆ. ಆ ಬಳಿಕ ಒಂದಷ್ಟು ಜನರ ವಿಚಾರಣೆಯನ್ನು SIT ಅಧಿಕಾರಿಗಳು ಮಾಡಿದ್ರು. ಅದರ ನಂತರ 2 ದಿನಗಳ ಕಾಲ, ಅಂದ್ರೆ 2 ಬಾರಿ ಏನು ಸೌಜನ್ಯ ಮಾವ vittal gowda ನನ್ನು ಕೂಡ ಈ ಒಂದು ಕಾಡಿಗೆ ಕರೆದುಕೊಂಡು ಬಂದು ಅಲ್ಲಿ ಮಹಜರು ಕೂಡ ಮಾಡಿದ್ರು. ಆ ಬಳಿಕ SP Simon ಅವರ ನೇತೃತ್ವದಲ್ಲಿ ಒಮ್ಮೆ ಗೌಪ್ಯವಾಗಿ ಇಲ್ಲಿ ಶೋಧ ಕಾರ್ಯ ಕೂಡ ಮಾಡಲಾಗಿತ್ತು. ಅದರ ನಂತರ ಈ ಬಂಗ್ಲಾಗುಡ್ಡ ಕಾಡಿನಲ್ಲಿ ಶೋಧ ಕಾರ್ಯ ಮಾಡ್ತಾರೆ, ಇಲ್ಲಿನ ಒಂದಷ್ಟು ಅಸ್ಥಿ ಪಂಜರಗಳನ್ನು ತೆಗಿತಾರೆ ಅನ್ನುವಂತ ಬಹಳಷ್ಟು ಸುದ್ದಿ ಆಗಿತ್ತು. ಜೊತೆಗೆ ಚರ್ಚೆ ಕೂಡ ಆಗಿತ್ತು. ಯಾವಾಗ ಈ ರೀತಿಯಾಗಿ ಶೋಧ ಕಾರ್ಯ ನಡೆಸ್ತಾರೆ ಅನ್ನುವಂತ ಒಂದಷ್ಟು ಕುತೂಹಲ ಕೂಡ ಇತ್ತು. ಯಾವತ್ತು ಮಧ್ಯಾಹ್ನ ಸುಮಾರು, ಅಂದ್ರೆ ಬೆಳಗ್ಗೆ ಸುಮಾರು 11 ಗಂಟೆ ಸುಮಾರಿಗೆ ಬಂಗ್ಲಾಗುಡ್ಡೆ ಕಾಡಿಗೆ ಬಂದಂತ SIT ಅಧಿಕಾರಿಗಳು ಇಲ್ಲಿ ಶೋಧ ಕಾರ್ಯ ಮಾಡ್ತಾ ಇದ್ದಾರೆ. ಇವತ್ತು 3 ತಂಡಗಳಾಗಿ ಮಾಡಿಕೊಂಡು ಆ ಬಂಗ್ಲಾಗುಡ್ಡ ಕಾಡಿನಲ್ಲಿ ಶೋಧ ಕಾರ್ಯ ಮಾಡ್ತಾ ಇದ್ದಾರೆ. ಒಂದು ಮಾಹಿತಿಯ ಪ್ರಕಾರ ಹಲವು ಮೂಲೆಗಳು ಕೂಡ ಪತ್ತೆ ಆಗಿದೆ ಅನ್ನುವಂತ ಮಾಹಿತಿ ಸಿಗ್ತಾ ಇರುವಂತದ್ದು. Shripad Patil.
Okay, thank you Dinesh ಮಾಹಿತಿಗಾಗಿ. ಬಂಗ್ಲೆಗುಡ್ಡದಲ್ಲಿ SIT mega operation ನಡೆಸಿದೆ. ದಟ್ಟಾರಣ್ಯದಲ್ಲಿ ಬುರುಡೆ ರಹಸ್ಯವನ್ನ SIT ಈಗ ಬೆನ್ನತ್ತಿದೆ. ಕೆಲ ವಸ್ತುಗಳನ್ನ ವಾಪಸ್ ತೆಗೆದುಕೊಂಡು ಹೋಗಿದ್ದಾರೆ ಕಾರ್ಮಿಕರು. ಪೈಪ್, ಪ್ಲಾಸ್ಟಿಕ್ ಸೇರಿ ವಿವಿಧ ವಸ್ತುಗಳು ವಾಪಸ್ ಹೋಗಿದೆ. ಬಂಗ್ಲೆಗುಡ್ಡದ ಮೇಲ್ಭಾಗದಲ್ಲಿ SIT ಶೋಧವನ್ನ ನಡೆಸ್ತಾ ಇರೋದು ಆ 13 ಎಕರೆ ಪ್ರದೇಶದಲ್ಲಿ. 3 ತಂಡಗಳಾಗಿ ಇಡೀ ಬಂಗ್ಲೆಗುಡ್ಡದಲ್ಲಿ ಶೋಧ ನಡೆಸ್ತಾ ಇರೋದು SIT. ಕೆಲ ವಸ್ತುಗಳನ್ನ ತಗೊಂಬಂದಿದ್ರು, ಪೈಪ್ ಆಗಿರ್ಬೋದು, ಪ್ಲಾಸ್ಟಿಕ್ ಆಗಿರ್ಬೋದು, ಉಪ್ಪು ಆಗಿರ್ಬೋದು, ಬ್ಯಾಗ್ಸ್ ಆಗಿರ್ಬೋದು, ಅವುಗಳನ್ನ ವಾಪಸ್ ತಗೊಂಡು ಹೋಗಿದ್ದಾರೆ.
ಬಂಗ್ಲೆಗುಡ್ಡದಲ್ಲಿ ಮತ್ತೆ SIT ಕಾರ್ಯಾಚರಣೆ ಮುಂದುವರೆದಿದೆ. ಊಟದ ವಿರಾಮದ ಬಳಿಕ SIT team ಶೋಧವನ್ನ ನಡೆಸ್ತಾ ಇದೆ. ದಟ್ಟಾರಣ್ಯದಲ್ಲಿ ತನಿಖಾಧಿಕಾರಿಗಳಿಂದ ನಿರಂತರ ಕಾರ್ಯಾಚರಣೆ. ಏನ್ ಸಿಗಬಹುದು ಈ ಕುತೂಹಲ ಹೆಚ್ಚಾಗ್ತಾ ಇದೆ. ಇವರೆಲ್ಲ ಹೇಳಿದ ಹಾಗೆ ರಾಶಿ ರಾಶಿ ಹೆಣಗಳ ಅಸ್ಥಿ ಪಂಜರ, ರಾಶಿ ರಾಶಿ ಮೂಳೆಗಳು, ಇವೆಲ್ಲವೂ ಕೂಡ ಅಲ್ಲಿ ಸಿಗುತ್ತಾ ಇಲ್ವಾ? ಇವೆಲ್ಲವನ್ನು ಕೂಡ ನಾವು ಕಾದ್ ನೋಡಬೇಕಾಗಿದೆ. ಬೆಳಗ್ಗೆ ಸಿಕ್ಕ ಅಪ್ಡೇಟ್ ಪ್ರಕಾರ ಕೆಲವು ಕಡೆ ಮೂಳೆಗಳು ಸಿಕ್ಕಿದೆ ಎನ್ನುವಂತಹ ವಿಚಾರವೂ ಕೂಡ ಗೊತ್ತಾಗ್ತಾ ಇದೆ. ಸದ್ಯ ಊಟದ ವಿರಾಮದ ಬಳಿಕ ಮತ್ತೆ ಕಾರ್ಯಾಚರಣೆ ಮುಂದುವರೆದಿದೆ. ಇನ್ನ ಮೂಳೆ ಸಿಕ್ಕಂತಹ ಜಾಗದ ಮಣ್ಣಿನ ಸಂಗ್ರಹ ಕೂಡ ಆಗಿದೆ. ಅದನ್ನ FSLಗೆ ಕಳಿಸುವಂತಹ ಕೆಲಸ ಈಗ ಈ ಟೀಮ್ನಿಂದ ಆಗುತ್ತೆ. ಅಲ್ಲಿ ಯಾರ್ಯಾರಿದ್ದಾರೆ ಅಂತಂದ್ರೆ ವಿಶೇಷ ತನಿಖಾ ತಂಡದ ಅಧಿಕಾರಿಗಳಿದ್ದಾರೆ, ಸುಕೋ ಟೀಮ್ ಇದೆ, FSL ಟೀಮ್ನವರಿದ್ದಾರೆ, ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಕಾರ್ಮಿಕರಿದ್ದಾರೆ, ಗ್ರಾಮ ಪಂಚಾಯತಿ ಸಿಬ್ಬಂದಿ ಅವರೆಲ್ಲರೂ ಕೂಡ ಈಗ ಅಲ್ಲಿದ್ದಾರೆ. ಸೊ ಈಗ ಇವರೆಲ್ಲರ ಸಮ್ಮುಖದಲ್ಲಿ ಅಲ್ಲಿ ನಿರಂತರವಾಗಿ ಕಾರ್ಯಾಚರಣೆ ನಡೀತಾ ಇದೆ. ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ದಿನೇಶ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಬಂಗ್ಲೆಗುಡ್ಡದಿಂದ. ದಿನೇಶ್, ಏನ್ ಅಪ್ಡೇಟ್ಸ್ ಕೊಡ್ತೀರಿ? ಏನ್ ನಡೀತಾ ಇದೆ ಅಲ್ಲಿ?
ಹೌದು ಶ್ರೀಪಾದ್ ಪಾಟೀಲ್, ಏನು ನೇತ್ರಾವತಿ ನದಿ ಸಮೀಪದ ಬಂಗ್ಲಗುಡ್ಡ ಕಾಡು ಮತ್ತೆ ಸುದ್ದಿಯಲ್ಲಿದೆ. ಈ ಹಿಂದೆ ಬಹಳಷ್ಟು ಸುದ್ದಿಯಾಗಿತ್ತು, ಆ ಬಳಿಕ ಒಂದಷ್ಟು ವಿಚಾರಣೆ ಆಗಿತ್ತು. ಈಗ ಮತ್ತೆ ಇಲ್ಲಿ ಶೋಧ ಕಾರ್ಯ ನಡೀತಾ ಇರುವಂತದ್ದು ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು. ಮೇಲ್ಭಾಗದ ಕಾಡಿನ ಮೇಲ್ಭಾಗದಲ್ಲಿ ಸದ್ಯ ಶೋಧ ಕಾರ್ಯ ಮತ್ತೆ ಮುಂದುವರೆದಿರುವಂತದ್ದು. ಅಂದ್ರೆ ಒಂದಷ್ಟು ಹೊತ್ತುಗಳ ಕಾಲ SIT ಅಧಿಕಾರಿಗಳು ಸೇರಿದಂತೆ ಇದರಲ್ಲಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇನಿದ್ದಾರೆ ಅವರು ಊಟಕ್ಕೆ ಅಂತ ತೆರಳಿದ್ರು. ಸದ್ಯ ಊಟ